ಹಾಯ್, ಹಲೋ, ನಮಸ್ತೆ. ನಾನು ಪ್ರಶಾಂತ್ ಸೂಲಿಬೆಲೆ. ಇವತ್ತು ಜನ ತಮ್ಮ ಜನ್ಮದಿನಗಳನ್ನ ಅದ್ಧೂರಿಯಾಗಿ ಆಚರಣೆ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಯಾಕಂದ್ರೆ ಕಾಲಕ್ಕೆ ತಕ್ಕಂತೆ ಜನರಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳು ಆಗ್ತಾ ಇದೆ. ಜನ್ಮದಿನಗಳ ನೆಪದಲ್ಲಿ ಆಡಂಬರಕ್ಕೆ ಮತ್ತು ಅದ್ಧೂರಿತನಕ್ಕೆ ಒತ್ತನ್ನ ಕೊಟ್ಟು ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಖರ್ಚು ಮಾಡ್ತಕ್ಕಂಥದ್ದನ್ನ ಇವತ್ತು ನಾವು ನೋಡಿದ್ದೀವಿ, ಕೇಳ್ತಾ ಇದ್ದೀವಿ. ಆರ್ಥಿಕವಾಗಿ ಚೆನ್ನಾಗಿರ್ತಕ್ಕಂಥ ಪೋಷಕರು ತಮ್ಮ ಮಕ್ಕಳ ಹುಟ್ಟುಹಬ್ಬವನ್ನ ಅದ್ಧೂರಿಯಾಗಿ ಮಾಡ್ಕೊಳ್ಬೇಕು ಅಂತ ಇಷ್ಟಪಟ್ರೆ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಪೋಷಕರು ತಮ್ಮ ಆರ್ಥಿಕ ಸ್ಥಿತಿಗನಕ ಅನುಗುಣವಾಗಿಯೇ ಅಡ್ಜಸ್ಟ್ ಆಗ್ಬಿಡ್ತಾರೆ. ಆದರೆ ಉಳ್ಳವರು ತಮ್ಮ ಮಕ್ಕಳ ಹುಟ್ಟುಹಬ್ಬದಂದು ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕು ಅಂತಕ್ಕಂಥ ಒಂದು ಸೇವಾ ಮನೋಭಾವ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು ತುಂಬಾ ವಿರಳ. ಇವತ್ತು ಆ ಥರದ ಒಂದು ಮಾದರಿ ಕಾರ್ಯಕ್ಕೆ ಶಿವಕುಮಾರ್ ಸಾಕ್ಷಿಯಾಗಿದ್ದಾರೆ. ಶಿವಕುಮಾರ್ ಮೂಲತಃ ನಮ್ಮ ಬೆಂಡಗನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಅಧಿಕಾರಿಯಾಗಿದ್ದು, ಈಗ ಸದ್ಯ ಬೆಂಗಳೂರಲ್ಲಿ ಆಹಾರ ಸುರಕ್ಷತಾ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ತಮ್ಮ ಮಗಳ ಹುಟ್ಟು ಹಬ್ಬದಂದು ನಾಲ್ಕು ಜನಕ್ಕೆ ಏನಾದರೂ ಅನುಕೂಲ ಆಗೋ ರೀತಿಯಲ್ಲಿ ಆ, ನಾನು ಸಹಾಯ ಮಾಡಬೇಕು ಅಂತಕ್ಕಂಥ ಒಂದು ದೃಷ್ಟಿಯನ್ನ ಇಟ್ಕೊಂಡು ಇವತ್ತು ಸೂಲಿಬೆಲೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ಸಣ್ಣ ಕಾರ್ಯಕ್ರಮವನ್ನು ಆಯೋಜಿಸಿದರು. ಆ ಕಾರ್ಯಕ್ರಮದಲ್ಲಿ ಅಪೌಷ್ಟಿಕತೆಯಿಂದ ಬಳಲುತ್ತಿರ್ತಕ್ಕಂಥ ಆ, ಸೂಲಿಬೆಲೆ ಮತ್ತೆ ಬೆಂಡಿಗನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಯ ಒಂದಷ್ಟು ಕುಟುಂಬಗಳಿಗೆ ಫುಡ್ ಕಿಟ್ ಅನ್ನ ನೀಡುವ ಮೂಲಕ ತಮ್ಮ ಮಗಳ ಹುಟ್ಟುಹಬ್ಬವನ್ನ ಇತರರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಆ, ಮಹತ್ ಕಾರ್ಯವನ್ನ ಮಾಡುವ ಮೂಲಕ ಒಂದು ಒಳ್ಳೆಯ ಸಂದೇಶವನ್ನ ರವಾನಿಸಿದ್ದಾರೆ. ಅಲ್ಲದೆ ತನ್ನ ಮಗಳಿಗೂ ಕೂಡ ನಾವು ತಮ್ಮ ಜನ್ಮ ದಿನಗಳಿಂದ ಇತರರಿಗೆ ಏನಾದರೂ ಸಹಾಯ ಮಾಡಬೇಕು ಅಂತಕ್ಕಂಥ ಒಂದು ಗುಣವನ್ನ ಆ ಚಿಕ್ಕ ವಯಸ್ಸಿನಿಂದಲೇ ತಮ್ಮ ಮಕ್ಕಳಿಗೆ ಕಲಿಸ್ತಕ್ಕಂಥ ಒಂದು ಆ, ಉತ್ತಮ ಕಾರ್ಯವನ್ನ ಮಾಡಿದ್ದಾರೆ. ನಿಜಕ್ಕೂ ಆ ಶಿವಕುಮಾರ್ ಸರ್ ಅವರ ಈ ಕಾರ್ಯಕ್ರಮ ಇತರರಿಗೂ ಕೂಡ ಮಾದರಿ ಆಗಲಿ. ಇದೊಂದು ಸ್ಫೂರ್ತಿದಾಯಕ ಆ ಕಾರ್ಯಕ್ರಮ ಆಗಿದ್ದು, ಈ ಒಂದು ಕಾರ್ಯಕ್ರಮ ನಾಲ್ಕು ಜನರಿಗೆ ಶಿವಕುಮಾರ್ ಮಾದರಿಯಲ್ಲಿ ಬಡವರಿಗೆ, ನಿರ್ಗತಿಕರಿಗೆ, ಶಾಲೆಗಳಿಗೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಅಥವಾ ನೊಂದವರಿಗೆ, ಶೋಷಿತರಿಗೆ ಹುಟ್ಟು ಹಬ್ಬಕ್ಕೆ ಖರ್ಚು ಮಾಡ್ತಕ್ಕಂಥ ಹಣವನ್ನ ಆ ಕುಟುಂಬಗಳಿಗೆ ಆ, ಅಥವಾ ಆ ಸಹಾಯ ಹಸ್ತಕ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮಗಳಿಗೆ ವಿನಿಯೋಗಿಸಿದರೆ ನಿಜಕ್ಕೂ ಸಾಕಷ್ಟು ಕುಟುಂಬಗಳ ಆ ಒಂದು ಸಂಕಷ್ಟವನ್ನ ದೂರ ಮಾಡ್ಲಿಕ್ಕೂ ನಮ್ಮ ಜನ್ಮದಿನ ಎಲ್ಲೋ ಒಂದ್ ಕಡೆ ಸಣ್ಣ ಕಾರಣ ಆಗ್ಬೋದು. ಈ ತರದ ಒಂದು ಕಾರ್ಯಕ್ರಮಗಳು ಆ, ಬೇರೆಯವರಿಗೆ ಸ್ಫೂರ್ತಿ ಆಗ್ಲಿ, ಮತ್ತೆ ಈ ಒಂದು ಮಾದರಿ ಕಾರ್ಯ ಇತರರಿಗೂ ಮಾದರಿ ಆಗ್ತಕ್ಕಂಥ ಒಂದು ಆ ಸಣ್ಣ ಸಂದೇಶವನ್ನ ರವಾನಿಸ್ತಕ್ಕಂಥ ಒಂದು ದೃಷ್ಟಿಯಿಂದ ಈ ಒಂದು ವಿಡಿಯೋವನ್ನ ಮಾಡಲಾಯಿತು. ಆ ನಿಜಕ್ಕೂ ಶಿವಕುಮಾರ ಸರ್ ಅವರ ಈ ಒಂದು ಕಾರ್ಯ ಆ ಶ್ಲಾಘನೀಯ ಮತ್ತು ಅಭಿನಂದನಾರ್ಹವಾಗಿದೆ. ಈ ಕಾರ್ಯ ನಿಮಗೂ ಇಷ್ಟ ಆಗಿದ್ರೆ ನೀವು ಕೂಡ ನಿಮ್ಮ ಆ, ಮಕ್ಕಳ ಅಥವಾ ನಿಮ್ಮ ಸ್ನೇಹಿತರ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರದೇ ಬರ್ತಡೇ ಆದ್ರೂ ಕೂಡ ಆ ಬರ್ತಡೇಗೆ ಖರ್ಚು ಮಾಡ್ತಕ್ಕಂಥ ಹಣವನ್ನ ಶಾಲೆಗಳು ಅಥವಾ ಸರ್ಕಾರಿ ಆಸ್ಪತ್ರೆ ಅಥವಾ ಸಮುದಾಯಕ್ಕೆ ಅನುಕೂಲ ಆಗ್ತಕ್ಕಂಥ ಒಂದು ಸಂಸ್ಥೆಗಳಿಗೆ ನೀವು ಖರ್ಚು ಮಾಡಿದ್ರೆ ನಿಜಕ್ಕೂ ಆ ಒಂದು ಜನ್ಮದಿನ ಸಾರ್ಥಕತೆ ಆಗುತ್ತೆ. ಈ ಕಾರ್ಯ ನಿಮ್ಮಲ್ಲಿ ಬದಲಾವಣೆ ತರುತ್ತೆ ಅಂತಕ್ಕಂಥ ಒಂದು ವಿಶ್ವಾಸದೊಂದಿಗೆ ಈ ಒಂದು ವಿಡಿಯೋವನ್ನ ಮಾಡಲಾಯಿತು. ನಿಜಕ್ಕೂ ಶಿವಕುಮಾರ್ ಸರ್ಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. Thank you.
ಗೊತ್ತಿದ್ದಂಗೆ ನಾನು ಬೆಳಗಿನಹಳ್ಳಿನಲ್ಲಿ ನಾವು ಕೂಡ ಆ, ಆರೋಗ್ಯ ನಿರೀಕ್ಷಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ ನಿರ್ವಹಿಸ್ತಾ ಇದ್ದು ಈಗ ಕಳೆದ ಎರಡು ತಿಂಗಳಲ್ಲಿ ನಾವು ಇಲ್ಲಿಂದ ಹೊರಗಡೆ ಆಗಿರ್ತೀವಿ. ಆದಾಗಲೂ ಕೂಡ ನಮಗೆ ಏನು ಒಂದು ಸಮಾಜದಲ್ಲಿ ಆ, ಈ ಥರ ಟಿ ಬಿ ಪೇಷಂಟ್ಸು ತುಂಬ ಜನ ಅಪೌಷ್ಟಿಕತೆಯಿಂದ ಬಳಲ್ತಾ ಇರ್ತಾರೆ. ಅವರಿಗೆ ಟ್ರೀಟ್ಮೆಂಟ್ ಸರಿಯಾಗಿ ಸಿಗ್ತಾ ಇರೋದಿಲ್ಲ. ಅದನ್ನ ನಾವು ಒಂದು ಕಡೆಯಿಂದ ನಮ್ಮ ಸರ್ಕಾರಿ ಆಸ್ಪತ್ರೆಗಳ ಮುಖಾಂತರ ಚಿಕಿತ್ಸೆ ಕೊಡೋದ್ರ ಮುಖಾಂತರ ನಾವು ಅವ್ರಿಗೆ ಮ- ಅವ್ರಿಗೆ ಬೆಂಬಲವಾಗಿ ನಿಂತಿರೋ ಜೊತೆಗೆ ಪೌಷ್ಟಿಕ ಆಹಾರಗಳನ್ನ ಮ- ಸರ್ಕಾರದ ವತಿಯಿಂದ ಹಾಗೂ ಹೊರಗಿನವರ ಸಹಾಯದಿಂದನೂ ಕೂಡ ಹಲವಾರು ಬಾರಿ ನಾವು ಕೊಡಿಸಿದೀವಿ. ಆಗ ಇದು ಈ ಸಮಯದಲ್ಲಿ ನಾನು ನನ್ನ ಮಗಳಿಗೆ ಅವ್ರಿಗೆ ನಾಳೆ ಒಂದು ಅವಳ ಹುಟ್ಟುಹಬ್ಬ ಇರೋದ್ರಿಂದ ಅರ್ಥಪೂರ್ಣ ಆಚರಣೆಗಾಗಿ, ಆಡಂಬರದ ಆಚರಣೆಗಳಿಗಿಂತೂ ಕೂಡ ಅರ್ಥಪೂರ್ಣ ಆಚರಣೆಗಳಾಗಿ ಆಗಿ ಆ, ನನ್ನ ಮಗಳ ಬರ್ತ್ಡೇ ಪ್ರಯುಕ್ತ ನನ್ನ ನಮ್ಮ ಕೈಲಾದಷ್ಟು ಅಟ್ಲೀಸ್ಟ್ ಈ ತರ ಮತ್ತೊಬ್ರು ಕೂಡ ಮಾಡಿದ್ರೆ ಅವ್ರಿಗೂ ಒಂದಷ್ಟು ಹೆಲ್ಪ್ ಆಗುತ್ತೆ. ಆ, ಇತರೆ ಆ, ಮ- ಖರ್ಚು ವೆಚ್ಚಗಳನ್ನ ಮಾಡಿ ಆಡಂಬರವಾಗಿ ಆಚರಣೆ ಮಾಡ್ಕೊಳೋದಕ್ಕಿಂತ ಮುಖ್ಯವಾಗಿ ಅರ್ಥಪೂರ್ಣವಾಗಿ ಒಂದು ಐದು ಜನಕ್ಕಾದ್ರೂ ಹೆಲ್ಪ್ ಮಾಡೋಣ ಅಂತ ಹೇಳಿ ಇವತ್ತು ಆ, ನಮ್ಮ ಕೈಲಾದಷ್ಟು ಒಂದು ಏಳು ಜನಕ್ಕೆ ಯಾರು ಆ, ಅವರಿಗೆ ತುಂಬಾ ಅಪೌಷ್ಟಿಕತೆಯಿಂದ ಬಳಲ್ತಾ ಇದ್ದಾರೆ ಅವ್ರಿಗೆ ಒಂದು ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅವರನ್ನ ಆರೋಗ್ಯವಂತರಾಗಿ ಮಾಡೋದಕ್ಕೆ ಸಹಕಾರಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಈ ಚಿಕ್ಕ ಕಿರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ತಾವೆಲ್ಲರೂ ಆ, ಸಮಯ ನೀಡಿ ಬಂದಿರ್ತೀರಿ. ತಮಗೆ ನಿಜವಾಗ್ಲೂ ಈ ಒಂದು ಸಂಪೂರ್ಣವಾದಂತಹ ನಾವೇನು ಕೊಡ್ತಾ ಇರೋದು ತುಂಬಾ ಚಿಕ್ಕದಿರ್ಬೋದು, ಆದ್ರೆ ಎಲ್ಲ ಪೌಷ್ಟಿಕ ಪೌಷ್ಟಿಕತೆ ಉಳ್ಳಂತ ಆಹಾರವನ್ನ ನೀವು ಕೊಡ್ತಾ ಇರ್ತೀವಿ. ನೀವು ಇದನ್ನ ಒಂದು ತಿಂಗಳು ಬಳಸ್ತಿರೋ, ಹದಿನೈದು ದಿನ ಬಳಸ್ತಿರೋ, ಅದಕ್ಕೆ ನಿಮಗೆ ಬಿಟ್ಟಿದ್ದು. ಆದ್ರೆ ಕೊಡುವಂತ ಕ- ಕರ್ತವ್ಯ, ಕೊಡುವಂತ ಮನಸ್ಸು ಇನ್ನೊಂದಷ್ಟು ಜನಕ್ಕೆ ಇಂತಿಂಥ ಕಾರ್ಯಕ್ರಮಗಳು ಪ್ರೇರಣೆ ಆಗಲಿ, ಕೊಡುವಂತ ಮನಸ್ಸುಗಳು ಮತ್ತಷ್ಟು ಜಾಸ್ತಿ ಆಗಲಿ, ಅಂತ ಮನಸ್ಸುಗಳಿಂದ ತಮ್ಮೆಲ್ಲರಿಗೂ ಕೂಡ ತಮ್ಮ ತಮಗೂ ತಮ್ಮ ಕುಟುಂಬಕ್ಕೂ ಮತ್ತಷ್ಟು ಒಳ್ಳೇದಾಗ್ಲಿ. ಸೊ ನಾವು ಮಾಡಿರ್ತಕ್ಕಂಥ ಒಂದು ಒಳ್ಳೇದಕ್ಕೆ ಆ- ಆ ಒಂದು ಮಗುಗೂ ಅಥವಾ ನಮ್ಮ ಕುಟುಂಬಕ್ಕೂ ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಆಶೀರ್ವಾದ, ಒಂದು ವಿಶಸ್ ಇರಲಿ ಅಂತ ಅಷ್ಟು ಹೇಳ್ತಾ ಆ, ಈ ಒಂದು ಪ್ರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಕಿರಣ್ ಸರ್ಗುನು, ಹಾಗೇನೆ ನಮ್ಮ ಈ ಒಂದು ಕಾರ್ಯಕ್ರಮದ ಆ, ರೂವಾರಿಗಳಾಗಿರ್ತಕ್ಕಂಥ ಪ್ರಭಾಕರ್ ಸರ್ಗುನು, ಹಾಗೇನೆ ಬಾಲಾಜಿ ಅಣ್ಣವ್ರಿಗೂ ಮತ್ತೆ ನಮ್ಮ ಸಿಸ್ಟರ್ಗೂ ಕೂಡ, ಆ, ಈ- ಮತ್ತೆ ನೀವು ಬಂದಿರ್ತೀರಿ, ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಆ, ನನ್ನ ಮಾತುಗಳನ್ನ ಮುಗಿಸ್ತೀನಿ.